My dear friend, ಸಮಯ ತಾದರೂ ಸರಸವಾಡಲ ಡ್ಯಾನ್ಸರ್ ರೋಜ ಇನ್ನೂ ಬರಲಿಲ್ಲವಲ್ಲ. ಕ್ಷಣ ಕ್ಷಣಕ್ಕೂ ನನ್ನ ಕಾಮದ ಕಾವು ಉದ್ರೇಕಗೊಳ್ಳುತ್ತೇನೆ. ಈ ಸಮಯದಲ್ಲಿ ಯಾವ ಹೆಣ್ಣು ಸಕ್ ಹೆಣ್ಣು ಸಿಕ್ಕರೂ ಸಕ್ಕರಿಗಿಂತ ಸಿಹಿಯಾಗಿ ಪ್ರೀತಿಸು. ಖುಷಿಯಿಂದ ಕುಣಿದಾಡುತ್ತಿರುವ ಈ ದೇಹ ಆ ಕುಮಾರಗೋಸ್ಕರ ಕುಸಿದು ಬೀಳುತ್ತಲೇ ಇದೆ. ನೋಡು ಪರಂಧಾಮ್, ಅವಳ ಅತ್ತ ಕಡೆ ಬಂದಳೋ.
ಫಣೇಂದ್ರ, ತಾಳು. ನೋಡಿದ ತಕ್ಷಣ ಹೆಣ್ಣು ಕಣ್ಣಿಗೆ ಬೀಳಲಿಕ್ಕೆ ಇದೇನು ಪ್ರಮೀಳ ರಾಜ್ಯವಲ್ಲ, ಪ್ರಜಾರಾಜ್ಯ. ಗಾಂಧಿ ಕನಸು ಕಂಡ ರಾಮರಾಜ್ಯ. ಈ ಎಣಿಕೆ ಇಲ್ಲದಷ್ಟು ಹೆಂಡಗಳೊಂದಿಗೆ ಸುಖವನ್ನುಂಡರು ಇನ್ನೂ ನಿನ್ನ ಕಾಮದ ಕಾವು ಹಿಂಗಿಲ್ಲವೇನು? ಇಷ್ಟರಲ್ಲಿ ಆ ಬರುತ್ತಾಳೆ ಆ ರೋಜ.
ಮಧು ತುಂಬಿದ ಗಿಣಿಗೋಸ್ಕರ ಎದುರು ನೋಡುತ್ತಾ ಕುಳಿತುಕೊಳ್ಳುವುದೊಂದೇ ದಾರಿ. ಆಗಲೇ ಪರಂಧಾಮ್, ನೀನು ಹೇಳಿದಂತೆ ಕಾದು ನೋಡು. ಮಧು ತುಂಬಿದ ಗಿಣಿಗೋಸ್ಕರ ಎದುರು ನೋಡುತ್ತಾ ಕುಳಿತುಕೊಳ್ಳುವುದೊಂದೇ ದಾರಿ. ಆಗಲೇ ಪರಂಧಾಮ್, ನೀನು ಹೇಳಿದಂತೆ ಕಾದು ನೋಡು.
ನೀವೆಷ್ಟೇ ಎದುರು ನೋಡಿದರು ಯಾವ ತರುಣಿಗಳು ಇಲ್ಲಿಗೆ ಸುಳಿಯಲಾರು. ಇಲ್ಲಿಯವರೆಗೆ ಕದ್ದು ಮುಚ್ಚಿ ಆಡಿದ ಪ್ರಣಯಕ್ಕೆ ಪ್ರತೀಕಾರ ಏನು ಗೊತ್ತೇ? ಈ ಒಂಟಿ ಬೇಡಿ, ಈ ಒಂಟಿ ಬೇಡಿಗೆ ನಿಮ್ಮ ಜಂಟಿ ಕೈಗಳನ್ನು ತೊಡಿಸಿ ಲಾಕಪ್ದಲ್ಲಿ ಹಾಕಿ ಲಾಠಿಯಿಂದ ಹೊಡೆಯುವುದು. Yes, you are under arrest.
ಓಹೋ, ಇನ್ಸ್ಪೆಕ್ಟರ್ ಸಾಹೇಬ್ರು, thank you inspector sir, thank you. ಹೊಸ ಚಿಗುರು ಹೊಸದಾಗಿ ದೊರಕಿರುವ ದಾರಿಯಲ್ಲಿ ಮುಳ್ಳನ್ನು ತುಳಿದು ನೋವನ್ನು ಅನುಭವಿಸಬೇಡಿ ಸರ್. ಅನುಭವ ಇಲ್ಲದವರೆಲ್ಲ ಹೀಗೆ ಅನ್ನುವುದು ಕಾಲಕ್ರಮಣ ಗೊತ್ತಾದ ಮೇಲೆ ತಿಳಿತು. ಆ ಪರಂದ, ನೀವು ನಿಂತು ನಿಲುವು ನೋಡಿದರೆ ನನಗೇಕೋ ಭಯವಾಗತ್ತೆ. ಆ ಪರಂದ, ಈ ಸಾಹೇಬರಿಗೆ ಸನ್ಮಾನ ಯಾವಾಗ ಇಟ್ಟುಕೊಳ್ಳೋಣ?
ಅದಕ್ಕೆ ಪ್ರಸಂಗಿಗಳೇ, ನನ್ನ ನೀನು ಆಟದ ಗೊಂಬೆ ಎಂದು ತಿಳಿದಿರುವರೇನು ಬೇವರ್ಷಿಗಳೇ? ನಾನು ಮನಸ್ಸು ಮಾಡಿದರೆ ನಿಮ್ಮಿಬ್ಬರನ್ನು ಈ ಕ್ಷಣದಲ್ಲೇ ಅರೆಸ್ಟ್ ಮಾಡಬಲ್ಲೆ. ಆದರೆ ನಿಜಾಂಶ ಹೊರಬರವರೆಗೂ ಆ ಕೆಲಸ ಮಾತ್ರ ಮಾಡಲಾರೆ.
ಮತ್ತಾವ ಕೇಸ್ ಬುಕ್ ಮಾಡ್ಕೊಂಡು ಬಂದಿರ್ರಿ ಸರ್? ಇದುವರೆಗೆ ನಾವು ಯಾರಿಗೆ ಏನು ಅನ್ಯಾಯ ಮಾಡಿದವರಲ್ಲ. ಇಂಥದರಲ್ಲಿ
ನಿಲ್ಲಿಸಿ ನಿಮ್ಮ ವಾಯಸ್ಸನ್ನು. ನಿಮ್ಮಿಬ್ಬರನ್ನು ಕೊಲೆ ಆಪಾದಿತ ಮೇಲೆ ಅರೆಸ್ಟ್ ಮಾಡ್ತಾ ಇದ್ದೀನಿ. ಇದು ಕೊಲೆ ಮಾಡಿದ ಸ್ಥಳದಲ್ಲಿ ನಿಮ್ಮಿಬ್ಬರ ಗುರುತಿನ ಚೀಟಿ.
ಏನ್ರಿ ಸರ್, ಕೊಲೆ ನಾವು ಮಾಡಿದ್ದೇವ? ನೀವೆಲ್ಲೋ ದಾರಿ ತಪ್ಪಿ ಇಲ್ಲಿಗೆ ಬಂದಿರಬೇಕು. ಇದು ಕೊಲೆಗಡಕರ ಮನೆ ಅಲ್ಲ. ದಯವಿಟ್ಟು ಹೊರಟೋಗಿ ನಮಗೆ ತೊಂದರೆ ಕೊಡಬೇಡಿ. ಕೊಲೆ ನಾವೇ ಮಾಡಿದ್ದೇವನ್ನುವುದಕ್ಕೆ ನಿಮಗೆ ಕಂಪ್ಲೇಂಟ್ ಕೊಟ್ಟವರಾರು? ಹೋಗಲಿ, ಏನಾದರೂ ಸಾಕ್ಷಿ ಇದೆಯಾ?
ಇದೆ, ಸಾಕ್ಷಿ ಇದೆ. ಇಲ್ಲಿದೆ ನಿಮಗೆ ಸಾಕ್ಷಿ. ಕುಡಿದ ಅಮಾಲಿನಲ್ಲಿ ಡ್ಯಾನ್ಸರ್ ರೋಜಾಳವಳಿಗೆ ಎದುರಿಗೆ ಹೇಳಿದ ನಿಮ್ಮ ಧ್ವನಿ ಮುದ್ರಣದ ಕ್ಯಾಸೆಟ್.
ಏನು, ನಮ್ಮ ಗುಟ್ಟನ್ನು ಬಯಲಿಗೆಳೆದಳೆ? ನಗ ನಗತ ನಮ್ಮೊಂದಿಗೆ ನೆಲೆದಾಡಿ ಕೊನೆಗೆ ನಿನ್ನ ಕಾರ್ಯವನ್ನು ಸಾಧಿಸಿಬಿಟ್ಟೆಯಾ? ನೋಡು ಪರಂದ, ನಾವು ಮೋಸ ಹೋದ್ವಿ. ಅಂದು ನಿನ್ನ ಮಾತಿಗೆ ಬೆಲೆ ಕೊಡದೆ ಕುಡಿದ ಅಮಲಿನಲ್ಲಿ ಆ ಹೆಣ್ಣಿನೊಂದಿಗೆ ನಿಜಾಂಶವನ್ನು ಹೊರಬಿಟ್ಟು ಈಗ ನೋಡು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತ.
ಪಣೇಂದ್ರ, ಈಗ ಚಿಂತಿಸಿ ಫಲವೇನು? ಮಾಡಿದ್ದುಣ್ಣ ಮಾರಾಯ ಅನ್ನೋ ಗಾದೆ ಸುಮ್ಮನೆ ಹೇಳಿಲ್ಲ. ಹೆಣ್ಣಿಗಾಗಿ ಹಗಲಿರುಳು ಚಿಂತಿಸಿದ ನಾವು ಅದೇ ಹೆಣ್ಣಿನಿಂದಲೇ ಚಿತಿ ಎತ್ತುವಂತಾಯಿತಲ್ಲ ಸರ್. ನಮ್ಮನ್ನು ಕ್ಷಮಿಸಿಬಿಡಿ ಸರ್.
ನಿಮ್ಮಂಥ ಕಾಮಕರನ್ನು ಸುಮ್ಮನೆ ಬಿಡುವುದಿಲ್ಲ. ಕೈಗೆ ಬೇಡಿಗಳನ್ನು ತೊಡಿಸಿಕೊಂಡು ಬೀದಿ ಬೀದಿ ಎಳೆದುಕೊಂಡು ಹೋಗುವೆ. ಏಯ್ three twenty four Twenty ಇವರನ್ನು ಅರೆಸ್ಟ್ ಮಾಡಿ.
Yes sir. Okay sir.
ಇದೇ ಒಂಟಿ ಬೇಡಿಗೆ ನಿಮ್ಮ ಜಂಟಿ ಕೈಗಳು.